ನಮಸ್ಕಾರ ರೀಪ ಎಲ್ಲರಿಗೂ. ಖಡಕ್ ಜವಾರಿ ಕಾಕ ಮಾಡುವ ನಮಸ್ಕಾರಗಳೊಂದಿಗೆ ಸುದ್ದಿ ಪ್ರಾರಂಭ ಮಾಡಾಕತ್ತೀನಿ. ನಂಬರ್ ಒನ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಫೇಸ್ಬುಕ್ ದಾಗ ಫಾಲೋ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಈಗ ಕಲ್ಯಾಣ ಕರ್ನಾಟಕದ ಸುದ್ದಿ ತಗೊಂಬಂದಿನಿ. ಇದೇ ಕಲಬುರ್ಗಿ ಛೋಟಾ ಪಾಕಿಸ್ತಾನ ಆಗಾಕತೈತಿ ಅಂತಾರ್ರಿ. ಯಾರ ಅನ್ನಕತ್ತಾರ? ಸ್ವಯಂ ಘೋಷಿತ ಲೀಡರ್ಗಳು. ಅದರ ಸಲುವಾಗಿ ಅಲ್ಲಿಯ ಉಸ್ತುವಾರಿ ಮಂತ್ರಿ ಬೆಳೆಯುತ್ತಿರುವ ನಾಯಕನಿಗೆ ಕಂಟಕ ತರುವ ಸಲುವಾಗಿ, ಕಳಂಕ ತರುವ ಸಲುವಾಗಿ, ಆ ಬೆಳೆಯುತ್ತಿರುವ ನಾಯಕನಿಗೆ ಡ್ಯಾಮೇಜ್ ಮಾಡುವ ಸಲುವಾಗಿ ಏನು ನೀವು ಗುದ್ದಾಡಕತ್ತಿರಲ್ಲ ಅಂತ ಜನಪ್ರಿಯ ಮಂತ್ರಿ ಪ್ರಿಯಾಂಕ್ ಖರ್ಗೆ. ಪ್ರಿಯಾಂಕ್ ಖರ್ಗೆ ಅಂದ್ರೆ ಅಷ್ಟೇ ಯಾಕೆ ಬೆವರು ಬರಾಕತೈತಿ ನಿಮಗ? ಪ್ರಿಯಾಂಕ್ ಖರ್ಗೆ ಬೆಳೆಯುತ್ತಿರುವ ನಾಯಕ ಕಲ್ಯಾಣ ಕರ್ನಾಟಕದಲ್ಲಿ, ತಂದೆಯ ಮಾರ್ಗದರ್ಶನ, ಅಖಿಲ ಭಾರತ ಏಳು ಸಾರಿ ಸಂಸದರಾಗಿ, ಅನೇಕ ಬಾರಿ ಶಾಸಕರಾಗಿ ದಾಖಲೆ ಮಾಡಿದಂತ ಸುಪುತ್ರ ಪ್ರಿಯಾಂಕಾ ಖರ್ಗೆನ ಡ್ಯಾಮೇಜ್ ಮಾಡುವ ಸಲುವಾಗಿ. ಅದರಿಂದ ಏನು ಪ್ರಿಯಾಂಕಾ ಖರ್ಗೆಗೆ ಡ್ಯಾಮೇಜ್ ಆಗುವುದಿಲ್ಲ. ಇನ್ನು ಪ್ರಿಯಾಂಕ್ ಖರ್ಗೆ ಬೆಳ್ಕೋತ ಹೋಗ್ತಾನ. ಪ್ರಿಯಾಂಕ್ ಖರ್ಗೆ ತನ್ನ ಗುಲ್ಬರ್ಗ ಕಲಬುರಗಿಯಲ್ಲಿ ಅನೇಕ ಸ್ವಚ್ಛ ದಕ್ಷ ಆಡಳಿತ ಅಧಿಕಾರಿಗಳನ್ನ ತಂದು, I A S I P S ನಿಷ್ಠಾವಂತ ಅಧಿಕಾರಿಗಳನ್ನ ತಂದು ಕಲಬುರಗಿಯನ್ನ ರೌಡಿಗಳ ಮುಕ್ತ ಜಿಲ್ಲೆಯನ್ನಾಗಿ ಮಾಡಿಸಿದ್ದು. ನಿಮ್ಮ ರೌಡಿ ಚಟುವಟಿಕೆಗಳು ಬಹಳಷ್ಟು ನಡ್ಯಾಕತ್ತಿಲ್ಲಲ್ರಿ. ಅದನ್ನ ನೋಡಕ್ಕಾಗೋ ಸಲುವಾಗಿ ನೀವು ಎಲ್ಲಿಲ್ಲದ ಪತ್ರಿಕಾಗೋಷ್ಠಿಗಳನ್ನ ಮಾಡಿ ನಿಮ್ಮಷ್ಟಕ್ಕೆ ನಿಮ್ಮೇ ಸ್ವಯಂ ಘೋಷಿತ ನಾಯಕರಾಗಿ ನೀವೇನು ಒದರಾಡತ್ತೀರಿ, ಚೀರಾಡಕತ್ತೀರಿ. ಅದರಿಂದ ಈ ಕ್ವಾಲಿಫೈಡ್ ಪ್ರಿಯಾಂಕಾ ಖರ್ಗೆಗೆ ಯಾವ ಧಕ್ಕೆ ಆಗುವುದಿಲ್ಲ. ಪ್ರಿಯಾಂಕ್ ಖರ್ಗೆ ಸರ್ವಜಾತಿ ಜನಾಂಗದ ನಾಯಕ, ಅಜಾತ ಶತ್ರು, ಅಭಿವೃದ್ಧಿಯ ಹರಿಕಾರ. ಅಲ್ಲಿ ನೋಡ್ರಿ, ಕಲಬುರಗಿಗೆ ಎಷ್ಟೊಂದು ಅನುದಾನ ತಂದು ಇವತ್ತು ಎಲ್ಲರ ಚಿತ್ತು ಚಿತ್ತಾಪುರದತ್ತ ಅನ್ನಾಕತಾರ ಜನ. ಅಲ್ಲಿ ಇದೇ ಲೋಕಸಭೆಗೆ ಅವರದೇ ಮನೆಯಿಂದ ರಾಧಾಕೃಷ್ಣ ಅವರು ಲೋಕಸಭೆಗೆ ಒಣವೇ ರೀತಿಯಲ್ಲಿ ಲಕ್ಷಾಂತರ ಮತಗಳ ಅಂತರದಿಂದ ಹೋಗುತ್ತಾರ ಅನ್ನೋದು ಇನ್ನೂ ಬೆಳವಣಿಗೆ ಆಗೋದು. ಅಲ್ಲಿ ಕಲಬುರಗಿಯಲ್ಲಿ ನಿಷ್ಠಾವಂತ ಜಿಲ್ಲಾಧಿಕಾರಿ, ನಿಷ್ಠಾವಂತ police commissioner, police S P ಇವರೆಲ್ಲರಿಗೂ ದೈನಂದಿನವಾಗಿ ಸಲಹೆ ಸೂಚನೆಗಳನ್ನ ಕೊಡುತ್ತಾ ರೌಡಿಗಳನ್ನ ಮೆಟ್ಟಿ ಹಾಕಬೇಕು, ಆ ರೌಡಿಗಳನ್ನ ಇಲ್ಲಿಂದ ಓಡಿಸಬೇಕೆನ್ನುವುದು ಪಣ ತೊಟ್ಟಿರುವ ಪ್ರಿಯಾಂಕಾ ಖರ್ಗೆಗೆ ಜನಮೆಚ್ಚುಗೆ ವ್ಯಕ್ತಪಡಿಸಾಕತ್ತಾರ. ಹಂಗಾದ್ರೆ ಪ್ರಿಯಾಂಕ್ ಖರ್ಗೆ ಹಿಗ್ಗಾಮುಗ್ಗಾ ಜಾಡಿಸಿದ ವಿಡಿಯೋ ನೇರವಾಗಿ ನಮ್ಮ ನಂಬರ್ ಒನ್ ಯೂಟ್ಯೂಬ್ ಚಾನಲ್ ಅದಾಗ ನೇರವಾಗಿ ಪ್ರಸಾರ ಮಾಡಾಕತ್ತೀವಿ. ಪ್ರಿಯಾಂಕ್ ಖರ್ಗೆ ಯಾವ ರೀತಿ ಪತ್ರಿಕಾ ಗೋಷ್ಠಿಯಲ್ಲಿ ಪತ್ರಿಕಾ ಮಾಧ್ಯಮದವರಿಗೂ ಸಹಿತ ವಿನಂತಿ ಮಾಡಿ ಇಂಥ ಇಲ್ಲ ಸಲ್ಲದ ಆ ಡೊಂಬರಾಟ ಮಾಡುವ ಡೋಂಗಿಗಳಿಗೆ ನೀವು ನೇರ ನೇರ ಪ್ರಶ್ನೆ ಕೇಳ್ರಿ ಅಂತೇಳಿ ಮಾಧ್ಯಮದವ್ರಿಗೂ ಕಿವಿ ಮಾತು ಹೇಳ್ಯಾರ್ರಿ. ಹಂಗಾದ್ರೆ ಪ್ರಿಯಾಂಕ್ ಖರ್ಗೆ ಏನ್ ಮಾತಾಡಿದಾರ, ಆ ಸಂಪೂರ್ಣ ವಿಡಿಯೋವನ್ನ ನೋಡ್ರಿ. ಹಂಗಾದ್ರೆ ಯೂಟ್ಯೂಬ್ ದಾಗ ಕಡಕ ಜವಾರಿ ಕಾಕನ ನಂಬರ್ ಒನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ, ಆ ದೃಶ್ಯ ನೋಡ್ಕೊಂಡ್ ಬರೋಣ ಬರ್ರಿ. ನಮಸ್ಕಾರ.
ನಾನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವಾಗಿನ ಸರ್ಕಾರ ಈಗ ಸ್ಟ್ಯಾಟಿಸ್ಟಿಕ್ಸ್ ನಿಮ್ಮ ಮುಂದೆ ಇಟ್ಟೆ, ನೀವು ಒಂದು ಫುಲ್ಲು ಇಯರ್ದು ನೀವು ಮಾಡಿದ್ರೆ ಇದು ಹತ್ತು ಪಟ್ಟು ಅವ್ರ ಹತ್ರ ಇದೆ. ಅದು ಇದು ತಾಲಿಬಾನ್ ಸರ್ಕಾರ ನಡ್ತಾ ಇದ್ರೆ ನೀವು ಯಾವ ಸರ್ಕಾರ ನಡೆಸ್ತಾ ಇದ್ರಿ ಅವಾಗ? ಅಂಕಿಅಂಶ ಇಟ್ಕೊಂಡು ಮಾತಾಡೋದು ಕಲೀರಿ ಜಾಧವ್ ಅವರೇ. ಸುಮ್ಮನೆ ಯಾವನೋ ಡ್ರಾಮಾ ಸೇನೆ ಅಧ್ಯಕ್ಷ ಹೇಳ್ತಾನೆ ಅಂದ್ಬಿಟ್ಟು ನೀವು ಬಂದು ಕೂತ್ಬಿಟ್ರೆ ನಿಮ್ಗೆ ನಿಮ್ಮ ಮರ್ಯಾದೆ ಏನಾಗುತ್ತೆ? ಫಸ್ಟ್ ಅದನ್ನು ಯೋಚನೆ ಮಾಡಿದ್ದೀರಾ? ಹಾಂ, ಆಮೇಲೆ ಇಷ್ಟೆಲ್ಲ ಕ್ರೈಮ್ಗಳು ಆಗಿದೆ ಅಲ್ಲ, ಸಾವಿರ ಹದಿಮೂರು ಕ್ರೈಮು ಈ ಅವಧಿನಲ್ಲಿ ಆಗಿರೋದು ನಮ್ಮ ಅವರ ಫಸ್ಟ್ ಸಿಕ್ಸ್ ಮಂತ್ಸಲ್ಲಿ. ಅವ್ರದ್ದು ಸಾವಿರ ಹದಿಮೂರು ಏನು ಈಗ ಕ್ರೈಮ್ಗಳಾದಾಗ ಇದು ಅವಾಗ ಮುಸಲ್ಮಾನರು ಹಿಂದೂನು ಹೊಡ್ಕೊಂಡಿದ್ರಲ್ಲ, ಅವಾಗೂ ಬೇರೆ ಬೇರೆ ಸಮಾಜದವರು ಜಾತಿದವರಿಗೆ ಜಗಳ ಆಗಿತ್ತಲ್ಲ, ಅವಾಗ ಆ ಸಾವಿರ ಘಟನೆ ನಡೆದಾಗ ಯಾರು ರಾಜಕೀಯ ಲೇಪಚ್ಚಿಲ್ಲ. ಅವಾಗ ಮರ್ಡರ್ಗಳಾದಾಗ ಯಾರು ರಾಜಕೀಯ ಲೇ ಜಾತಿ ಲೇಪಚ್ಚಿಲ್ಲ, ಯಾರು ಕೂಡ ಈ ಜಾತಿನವನ್ ಸತ್ತ ಆ ಜಾತಿಯವನ್ ಸತ್ತ ಅಂತ ಯಾರು ಹೇಳಿಲ್ಲ. ಎಲ್ಲರೂ ವೈಯಕ್ತಿಕವಾಗೇ ದೋಸ್ತರಿದ್ರು. ಈ ಪ್ರಕರಣದಲ್ಲೂ ಕೂಡ ಅವರಿಬ್ಬರು ಏಳು ವರ್ಷದಿಂದ ಫ್ರೆಂಡ್ಸ್. ಏನೋ ಗಾಡಿ ತಗೊಳ್ಳಕ್ಕೆ ಜಗಳ ಆಗಿದೆ, ಅದಾದ್ಮೇಲೆ ಏನೋ ಆಗಿರೋದು ಅಮಾನವೀಯ ಇದೆ, ಅದಾಗಬಾರ್ದು. ಅವ್ರಿಗೆ ರೆಸ್ಕ್ಯೂ ಮಾಡಿದ್ದು ಸರ್ಕಾರನೇ. ನಮ್ಮ ಯಾವಾಗ ನಮ್ಗೆ ಒಂದು ಟಿಪ್ ಆಫ್ ಬಂತು ಹಿಂಗೆ ನಡೀತಾ ಇದೆ ಅಂದ್ಬಿಟ್ಟು ನಮ್ಮ ಸಿಬ್ಬಂದಿಗಳೇ ಹೋಗಿ ಅವ್ರಿಗೆ ರೆಸ್ಕ್ಯೂ ಮಾಡಿರೋದು. ನಾನು ಅಂಥದ್ದು ಘಟನೆಗಳಿಗೆ ನಾನು ಸಮರ್ಥನೆ ಮಾಡ್ಕೋತಾ ಇಲ್ಲ, ಆದರೆ ಈ ಇವಾಗ ಯಾಕೆ ಇದು ಜಾತಿ ಬರ್ತಾ ಇದೆ? ಎಲ್ಲಿ ಏನೇ ಘಟನೆ ಆಡ್ದು ಆದ್ರೂ ಕೂಡ ಈಗ ಯಾರೋ ಒಬ್ರು ಪರಸ್ಪರವಾಗಿ ಪ್ರೀತಿ ಮಾಡಿರ್ತಾರೆ, ಜಾತಿ ನೋಡಿ ಪ್ರೀತಿ ಮಾಡಿರಲ್ಲ. ಅವಾಗೇನೋ ಒಂದು ವೈಯಕ್ತಿಕ ವಿಚಾರಕ್ಕೆ ಜಗಳ ಆಡ್ಬ ಜಗಳ ಆಡ್ಬಿಟ್ರೆ ಅದಕ್ಕೆ ಜಾತಿ ತರೋದು ಬಿ ಜೆ ಪಿಯವರು. ಇದು ಹೊಸ ಪದ್ಧತಿ ಪ್ರಾರಂಭ ಆಗಿದೆ. ಅವಾಗ ಸಾವಿರ ಕ್ರೈಮ್ಗಳು ಏನಾಗಿತ್ತು, ಅವಾಗ ಯಾಕೆ ಜಾತಿ ಬಂದಿಲ್ಲ? ಅವಾಗೆಲ್ಲ ಹೋಗಿದ್ರಿ? ಅವಾಗೂ ಹಿಂದೂ ಜನರ ಮೇಲೆ ಅತ್ಯಾಚಾರ ಆಗಿರ್ಬೋದು, ಅಥವಾ ಬೇರೆ ತುಳಿತಕ್ಕೆ ಒಳಗಾಗಿರುವಂಥ ಸಮಾಜ ಮೇಲೆ ಅತ್ಯಾಚಾರ ಆಗಿರ್ಬೋದು, ನಿಮ್ಮ ಕಾಲದಲ್ಲೂ ಅಟ್ರಾಸಿಟಿ ಆಗಿರ್ಬೋದು. ಅವಾಗ ಯಾಕೆ ನ್ಯಾಯ ಕೊಡ್ಸೋಕೆ ಬೀದಿಗೆ ಬಿದ್ದಿಲ್ಲಪ್ಪ ನೀವೆಲ್ಲ? ನಿಮ್ಮದೇ ಸರ್ಕಾರ ಇತ್ತಲ್ಲ. ಅವಾಗ ಒಂದು ಕಾನೂನು, ಇವಾಗ ಒಂದು ಕಾನೂನಾ? ಆಮೇಲೆ ಯಾವ ಈಗ ನಿಮ್ಗೆಲ್ಲ ಗೊತ್ತಿದೆ, ಸಾರ್ವಜನಿಕ ಜನರಲ್ಲಿ ಭಾಳಷ್ಟು ಜನ ಬಂದು ಭೇಟಿ ಆಗ್ತಾರೆ. ಕೆಲವು ಜನ ನಮ್ಗೆ ಪರಿಚಯ ಇರ್ತಾರೆ, ಕೆಲವು ಜನ ಪರಿಚಯ ಇರೋದಿಲ್ಲ. ಈಗ ಇವಾಗ ಒಂದು ಚುನಾವಣೆ ಮೀಟಿಂಗ್ ಇದೆ, ಸಾವಿರ ಜನ ಬೇರೆ ಬೇರೆ ಊರಿಂದ ಬಂದಿರ್ತಾರೆ, ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿರ್ತೀವಿ. ಫೋಟೋ ತೆಗೆಸ್ಕೊಂಡ ತಕ್ಷಣ ಅವ್ರು ಇವ್ರ ಜೊತೆ ಪರಿಚಯ, ಅವ್ರ ಜೊತೆ ಪರಿಚಯ ಅಂತ. ಈಗ ನಿಮ್ಗೆ ಏನು ನಾವು ಲೈನಪ್ಪಲ್ಲಿ ನಿಲ್ಸಿದ್ವಾ? ಇದು ಪ್ರಧಾನಮಂತ್ರಿ ಲೈನಪ್ಪಿಗೆ ನಿಲ್ಸಿದ್ರಲ್ಲ, ಅದು ಯಾರು ಫೈಟರ್ ಸುನಿಲು, ಸ್ಯಾಂಟ್ರೋ ರವಿ ಅಂಥವ ಬಿ ಜೆ ಪಿಯ ಅಧಿಕೃತ ಮೆಂಬರ್ಶಿಪ್ ಇತ್ತ? ಸುಮ್ಮನೆ ಫೋಟೋ ತೆಗ್ಸೋದು, ಅವ್ರಿಗೆ ಆಪ್ತರು ಅವ್ರಿಗೆ ಆಪ್ತರು ಅನ್ನೋದು. ಅವ್ರಿಗೆ ಆಪ್ತರು ಅಂದರೆ ಇವ್ ಇವರೇನು ಜೊತೆ ಕೈ ಹಿಡ್ಕೊಂಡು ಇವರು ರೌಡಿ ಶೀಟರ್ ಅಲ್ವಾ? ಹಾಂ, ಇಲ್ಲಿ ನಮ್ಮ B J P M L ಎಗಳು ನೋಡಿ ರೌಡಿ ಶೀಟರ್ಸಿಗೆ ಕೈ ಮುಗಿತಾ ಇರೋದು. ಹಾಂ, ಎಮ್ ಎಲ್ ಎ ಅವರು ಕೈ ಮುಗಿತಾ ಇದ್ದಾರೆ. ಹಾಂ, ಇದಕ್ಕೇನಂತೀರಿ? ಬಿ ಜೆ ಪಿ ಜೆಂಡಾ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಹಾಂ, ನಮ್ಮ ಫೋಟೋಗಳಲ್ಲಿ ಬಿ ಜೆ ಪಿ ಜೆಂಡಾ ಇಟ್ಕೊಂಡಿದ್ರ ಯಾರೋ ಮನೆಗೆ ಬಂದಿರ್ತಾನೆ, ಸಾರ್ವಜನಿಕ ಎಲ್ಲೋ ಇರ್ತದೆ, ಫೋಟೋ ತಪ್ಕೊಂಡಿರ್ತಾರೆ. ಹಾಂ, ಇದಕ್ಕೇನಪ್ಪ ತಪ್ಕೊಂಡಿದ್ದೀರಲ್ಲ, ಏನು ಸರ್ ತಪ್ಕೊಂಡಿದ್ದಾರೆ? ಇಷ್ಟು ಆತ್ಮೀಯತೆ ಇದು ನಿಮ್ಮ ಬಿ ಮೊನ್ನೆ ಎಂ ಪಿ ಎಲೆಕ್ಷನ್ ಟೈಮ್ನಲ್ಲಿ ನೀವು ರೌಡಿಗಳು ಸಾಕ್ತಾ ಇಲ್ವಾ? ಇದು ನಿಮ್ಮ ಕಚೇರಿ ಸರ್, ಬಿ ಜೆ ಪಿ ಕಚೇರಿ. ಯಾರ್ಯಾರಿದ್ದೀರಾ? ಹಾಂ, ಅಧಿಕೃತವಾಗಿ ಮೆಂಬರ್ಶಿಪ್ ಕೊಟ್ಬಿಟ್ಟು ಇಲ್ಲಿ ನೋಡಿ. ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ಯಾರ್ದು ಚಾರಿತ್ರವಾದ ಮಾಡೋಕ್ಕೆ ಹೋಗಲ್ಲ. ಈಗ ಈ ಫೋಟೋಗಳೆಲ್ಲ ನಾವು ಹಾಕಿಲ್ಲಪ್ಪ, ನಿಮ್ಮ ಫೇಸ್ಬುಕ್ನಲ್ಲಿವೆ ನೋಡಿ. ನೀವು ಮಧ್ಯದಲ್ಲಿದ್ದು ಅವ್ರ ಜೊತೆ ಫೋಟೋ ತೆಗೆಸ್ಕೋತೀರಾ, ಅವ್ರ ಜೊತೆ ಬ ಹಾರ ಹಾಕಿಸ್ಕೊಂತೀರಾ. ಆಯ್ತಪ್ಪ, ಇದೇನು ಮೋದಿಯವ್ರ ಜೊತೆ? Is an official rowdy sheeter. ಇವರಿಗೆಲ್ಲ ಹೆಸರು ಬೇಡ ಕೊಡೋದೇನು? Five star, seven star, three star ಏನಿದು? ಮೋದಿಯವ್ರ ಜೊತೆ ಇದ್ರಲ್ಲ, ಇದಕ್ಕೇನಂತಾನಪ್ಪ ಅವನೇ? ಅವನ ಹೆಸ್ರೇನ್ರಿ ಸರ್? ಅವನು ಅವನಲ್ಲ ಅಪ್ಪ, ಅವನು ಯಾವನೋ ಫೋಟೋ ತೋರಿಸ್ತಿದ್ನಲ್ಲ ಅವನು ಆಂದೋಲ. ಯಾವ ಸ್ವಾಮಿ ಇಲ್ಲ ಏನಿಲ್ಲ ಬಿಡಿ ಸರ್. ಹಾಂ, ಆಂದೋಲ ಶ್ರೀ ಹಾಂ ತೋರಿಸ್ತಾ ಇದ್ನಲ್ಲ, ಇದಕ್ಕೇನಂತಾನೆ? ಇದಕ್ಕೆ ಯಾವಾಗ ಬೀದಿಗೆ ಬಿಡ್ತಾನಂತ? ಮೊನ್ನೆ ಭಾಳ ದೊಡ್ಡದಾಗಿ ಮಾತಾಡಿ, ನಾನು ಮಾಧ್ಯಮ ಸ್ನೇಹಿತರ ಹತ್ರ ಇಷ್ಟೇ ಕೇಳ್ತಾ ಇರೋದು, ದಯವಿಟ್ಟು ಕ್ರೆಡಿಬಿಲಿಟಿ ಚೆಕ್ ಮಾಡಿರಿ. ನೀವು ಇಂಥ ರೌಡಿ ಶೀಟರ್ಗಳು ಯಾರು ಇವ್ರಿಗೆ ಫೋಟೋದಲ್ಲ, ಯಾರು ಪ್ರೆಸ್ ಮೀಟ್ ಮಾಡ್ತಾರಲ್ಲ, ಪ್ರೆಸ್ ಮೀಟ್ ಯಾರು ಮಾಡ್ತಾ ಇದ್ದಾರೆ ಅಂತ ನಾನು ಕೈ ಜೋಡಿಸಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಕೇಳ್ತಾ ಇದ್ದೀನಿ, ಅವ್ರ ಕ್ರೆಡಿಬಿಲಿಟಿ ಫಸ್ಟ್ ಚೆಕ್ ಮಾಡಿ. ಮೂವತ್ತೊಂಬತ್ತು ಕೇಸ್ ಇದೆ ರೀ ಅವನ ಮೇಲೆ, ಮೂವತ್ತೊಂಬತ್ತು ಕೇಸು ಎಲ್ಲನೂ ಪ್ರಿಯಾಂಕರ್ಗೆ ಹಾಕ್ಸಿದ್ದ, ಎಲ್ಲನೂ ಕಾಂಗ್ರೆಸ್ಸಲ್ಲಿ ಹಾಕ್ಸಿದ್ದ. ನಾವು ಬಂದ ಮೇಲೆ ಎರಡೇ ಎರಡು ಕೇಸು ಹಾಕಿ ಹಾಕಿರೋದು ಅವನ ಮೇಲೆ. ಒಂದು ಯಾವುದೋ ಒಂದು ಕೋಮ ಗಲಭೆ ಎಲ್ಲೋ ಯಾದಗಿರಿನಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ್ಕೆ ಅಲ್ಲಿ ಯಾದಗಿರಿದವರು ಹಾಕ್ಸಿರೋದು ಸರ್, ಅಲ್ಲಿ ಅಲ್ಲಿಂದವರು. ಇಲ್ಲಿ ಮೊನ್ನೆ ಹುಬ್ಳಿ ಪ್ರಕರಣದಲ್ಲಿ ಅಲ್ಲಿ ಸ್ಟ್ಯಾಚ್ಯೂ ಮುಂದೆ ನಿಂತ್ಕೊ ಸರ್ದಾರ್ ಪಟೇಲ್ ಸ್ಟ್ಯಾಚ್ಯೂ ಮುಂದೆ ನಿಂತ್ಕೊಂಡು ಗಲಿ ಗಲಿ ಮೇ ಚಾಕುವೆ ಸಿದ್ದರಾಮಯ್ಯ ಡಾಕುವೆ ಅಂತಾನೆ. ಆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ, ಒಬ್ಬ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಯಾರು ಹದಿನೈದು ಹದಿನಾರು ಬಜೆಟ್ ಕೊಟ್ಟಿದ್ದಾರೆ, ಅವ್ರು ಡಾಕು ಅಂತ. ನಿಂದೇನಪ್ಪ ಕ್ರೆಡಿಬಿಲಿಟಿ? ನಿನಗೆ ಯಾರು ಹಕ್ಕು ಕೊಟ್ಟಿದ್ದಾರೆ? ಏನು ಪ್ರಜಾಪ್ರಭುತ್ವದಲ್ಲಿ ಮಾತಾಡೋಕೆ ಹಕ್ಕಿದೆ ಅಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತೀರಾ? ಆ ಅದ್ರ ಪಕ್ಕ ಯಾರು ನಿಂತಿರೋದು? ನಮ್ಮ M P, Chincholi M P ಅವರು. ಒಬ್ಬ ಕುರುಬ ಸಮಾಜದ ಮುಖ್ಯಮಂತ್ರಿಗೆ ಬೈಬೇಕಾದಾಗ ಇವರು ಬಾಯಿ ಮುಚ್ಕೊಂಡು ಕೂತಿ ನಿಂತಿದ್ರಲ್ಲ ಎಂ ಪಿಗಳು, ಅವಾಗೇನು ಅನ್ಸಿಲ್ವೇನ್ರಿ?
ಯಾವಾಗ ನೀವು ಅಲ್ಲಿ ಬೇರೆ ಬೇರೆ ಸ್ಟೇಜ್ ಮೇಲೆ ವೇದಿಕೆಯಲ್ಲಿ ವೈ ಮೈಕ್ ಸಿಕ್ಕಿದಾಗೆಲ್ಲ ಏನು ಹೇಳ್ತೀರಾ? ನನ್ನ ರಾಜಕೀಯ ಗುರುಗಳು ಸಿದ್ದರಾಮಯ್ಯ ಅವರು, ನನಗೆ ಅವಕಾಶ ಕೊಟ್ಟವರು ಸಿದ್ದರಾಮಯ್ಯನವರು, ನನಗೆ ರಾಜಕೀಯವಾಗಿ ಬೆಳೆಸಿದ್ದೇ ಸಿದ್ದರಾಮಯ್ಯ ಅವರು, ಧರಮ್ ಸಿಂಗ್ ಅವರು ಅಂತ ಹೇಳಿದ್ರಿ. ಅವನು ಯಾವನೋ ಒಬ್ಬ ಥರ್ಡ್ ರೇಟ್ ಮೂವತ್ತು ನಲ್ವತ್ತು ಕೇಸಿನವನು, ಅವನು ಶ್ರೀರಾಮ್ ಸೇನೆ ಅಧ್ಯಕ್ಷ, ನಿಮ್ಮ ನಮ್ಮ ಮುಖ್ಯಮಂತ್ರಿಗೆ ಡಾಕು ಅಂತ ಹೇಳ್ತಾನೆ. ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಕಾರಣಭೂತರಾದಂಥ ವ್ಯಕ್ತಿಗೆ ಇರ್ತಾನಂದ್ರೆ ನೀವು ಮೌನವಾಗಿದ್ದೀರಾ? ನಿಮಗೆ ಚುನಾವಣೆಗೆ ಅನುಕೂಲ ಆಗುತ್ತೆ ಅಂತ ಏನು ನಾಟಕ ನಡೆಸಿರಿ ಕಲಬುರಗಿನಲ್ಲಿ ಎಲ್ಲರೂ ಸೇರಿ, ಇವರೆಲ್ಲ ಇವರಿಂತ ಇಬ್ರು ಮೂರು ಜನ ಏ ಏನು what is the ಇದು ಹೇಳಿ? ಇದಕ್ಕೆಲ್ಲದಕ್ಕೂ ಕೂಡ ಕಮ್ಯುನಲ್ ಕಲರ್ ಹೆಂಗೆ ಬರ್ತಾ ಇದೆ ಸರ್? ನಾನು ನೇರವಾಗಿ ಕೇಳ್ತಾ ಇದ್ದೀನಿ. ಹೌದು, ಒಂದೆರಡು ಕಡೆ ನಮ್ಮ ತಪ್ಪಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಅಧಿಕಾರಿಗಳ ಲೋಪ ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಹೋಲಿಕೆ ಮಾಡೋಣ, ಅವರ ಆಡಳಿತದಲ್ಲಿ ಏನಿತ್ತು, ನಮ್ಮ ಆಡಳಿತದಲ್ಲಿ ಏನಿದ್ದಾರೆ, ಅವ್ರನ್ನಲ್ಲಿ ಎಷ್ಟು ದಕ್ಷತೆಯಿಂದ ಮಾಡ್ತಾ ಇದ್ರು ಅಧಿಕಾರಿಗಳು, ನಮ್ಮಲ್ಲಿ ಎಷ್ಟು ದಕ್ಷತೆಯಿಂದ ಮಾಡ್ತಾ ಇದ್ದಾರೆ. ಬಾಯಿಗೆ ಬಂದಂಗೆ ತಾಲಿಬಾನ್ ಸರ್ಕಾರ ಅನ್ನೋದು, ಅವ್ನು ಯಾರು ಕೆಲಸ ಇರಲಾರ್ದು ನಿರುದ್ಯೋಗಿ ಸ್ವಾಮೀಜಿ ಕರೆಸ್ಬಿಟ್ಟು ಪ್ರೆಸ್ ಮೀಟ್ ಮಾಡಿಸೋದು, ನೀವು ಪಕ್ಕದಲ್ಲಿ ಕೂತ್ಕೊಳೋದು. ಅವರು ಇಲ್ಲಿವರೆಗೂ ಸರ್ ಯಾರು ಒಳ್ಳೆ ಕಾರ್ಯ ಕರೆದಿರೋದೇ ನೋಡಿಲ್ಲ. ನೀವು ನೋಡಿರೇನ್ರಿ ಇಲ್ಲಿವರೆಗೂ? ಅವನ ಶ್ರೀರಾಮ್ ಸೇನೆ ಅಧ್ಯಕ್ಷ ಸ್ವಾಮಿ ಅಂತ ಸ್ವಯಂ ಘೋಷಿತ ಸ್ವಾಮಿ ಅಂತ ಹೇಳ್ಕೊಂತಾನಲ್ಲ, ಯಾವುದಾದ್ರೂ ಶುಭ ಕಾರ್ಯ ಕರೆದಿದ್ದೀರಾ? ಯಾವುದಾದ್ರೂ ಪ್ರವಚನದಲ್ಲಿ ನೋಡಿದ್ದೀರಾ? ಬರೇ ಎಲ್ಲಿ ಗಲಾಟೆ ಇರುತ್ತೆ, ಪ್ರಚೋದನೆಕಾರಿ ಭಾಷಣ ಬೇಕು, ಅವಾಗ ಕರಿತೀರ. ಯಾರು ಕೂಡ ಬಿ ಜೆ ಪಿದವರೇ ಅವನಿಗೆ ಕೌಡಕಾಸು ಕಿಮ್ಮತ್ ಕೊಡಲ್ಲ. ಯಾವ್ದಾದ್ರು ಗೃಹ ಪ್ರವೇಶ ಕರೆದಿದ್ದೀರಾ? ಯಾವುದಾದ್ರೂ ಮದುವೆ ಮಾಡಿಸ್ಬೇಕಾದ್ರೆ ಪ್ರವಚನ ಕೊಡಕ್ಕೆ ಮಾಡಿ ಏನಾದರೂ ಭಾಷಣ ಹೊಡೆಯಕ್ಕೆ ಕೊಡಕ್ಕೆ ಕರೆದಿದ್ದೀರಾ? ಶುಭ ಕಾರ್ಯಗಳಿಗಿಂತವ್ರು ಬೇಕಾಗಲ್ಲ ಸರ್. ಸಮಾಜದಲ್ಲಿ ಬೆಂಕಿ ಹಚ್ಚಕ್ಕೆ ಮಾತ್ರ ಇಂಥವ್ರು ಬೇಕಾಗಿದೆ. ನಾವು ಸುಮ್ಮನೆ ಯಾಕಿದ್ದೀವಿ ಅಂದರೆ ಇವತ್ತು ಇವತ್ತಿಲ್ಲ ನಾಳೆ ಸುಧಾರಣೆ ಆಗ್ತದೆ ಅಂತ, ಬಟ್ ಯಾಕೋ ನಾಯಿ ಬಾಲ ಡೊಂಕ್ ಅನ್ಸ್ ಅನ್ಸುತ್ತೆ. ನನಗೆ ಆಶ್ಚರ್ಯ ಏನಂದರೆ, ಒಂದು ರಾಷ್ಟ್ರೀಯ ಪಕ್ಷದ ಮುಖಂಡರು ಇವ್ರ ಚಮಚಗಳಾಗಿ ಓಡಾಡ್ತಾ ಇದ್ದಾರೆ.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni Reach Root Premium Hair Oil ನೊಂದಿಗೆ. Reach Root Premium Hair Oil.
ನೀವು ಅವರು ನಿಮ್ಮ ಜೊತೆ ಓಡಾಡ್ತಾ ಇಲ್ಲ, ನೀವು ಅವ್ರ ಚಮಚ ಆಗಿ ಓಡಾಡ್ತಾ ಇದ್ದೀರಾ. ನಿಮ್ಮ ಪಕ್ಷದ ಗೌರವ, ನಿಮ್ಮ ಗೌರವ, ನಿಮ್ಮ ಸ್ಥಾನಮಾನ, ನಿಮ್ಗೆ ಯಾರು ಜನ ಓಟ್ ಹಾಕಿರ್ತಾರಲ್ಲ ಅಂಥವ್ರಿಗೆ ಅಂಥವ್ರದ್ದು ಬ ಮರ್ಯಾದೆ ಏನಾಗುತ್ತಪ್ಪ? ಆದ್ದರಿಂದ ಬೊಮ್ಮಾಯಿಯವ್ರ ಹತ್ರ ಹೋಗಿದ್ರು ಇವರು. ಇನ್ನೊಂದು ಲಾಸ್ಟ್ ಹೇಳ್ಬಿಡ್ತೀನಿ, ಇದೇ ನಿಮ್ಮ ಶ್ರೀ ಸ ಶ್ರೀರಾಮ್ ಸೇನೆ ಅಧ್ಯಕ್ಷ ಅವ್ರ ಸರ್ಕಾರ ಆದಾಗ ಬೊಮ್ಮಾಯಿ ಹತ್ರ ಹೋಗಿದ್ರು ಸರ್. ಬೊಮ್ಮಾಯಿ ಹತ್ರ ಹೋಗ್ಬಿಟ್ಟು ಏನಂತಿದ್ರು ಗೊತ್ತಾ? ಪ್ರಿಯಾಂಕ್ ಖರ್ಗೆ ಚಿತ್ತಾಪುರ್ನಲ್ಲಿ ಪಾಕಿಸ್ತಾನ ನಿರ್ಮಾಣ ಮಾಡ್ತಾ ಇದ್ದಾರಂತೆ. ಪಾಕಿಸ್ತಾನ್ ಓ ಛೋಟಾ ಪಾಕಿಸ್ತಾನ್ ಮಾಡ್ತಾ ಇದ್ದಾರೆ ಅಂತ ಹೋಗಿ ಕಂಪ್ಲೇಂಟ್ ಮಾಡಿದರು. ಕೌಡೆ ಕಾಸು ಕಿಮ್ಮತ್ತು ಕೊಟ್ಟಿಲ್ಲ ಬೊಮ್ಮಾಯಿಯವರು. ಏಯ್ ಅದೇಂಗ್ರಿ ಸಾಧ್ಯ ಅಂದ್ಬಿಟ್ಟು ಕಳಿಸಿದ್ರು ಅವರಿಗೆ. ನಾನು ಅದಕ್ಕೆ ಡಿಫಮೇಷನ್ ಹಾಕಿದ್ದೆ. ಯಾಕಂದರೆ ಒಬ್ಬ ಎಮ್ ಎಲ್ ಎಗೆ ಏನಂತ ಹೇಳ್ತಾ ಇದ್ದಾರೆ, ನಾನು ಆ್ಯಂಟಿ ನ್ಯಾಷನಲ್ ಆ್ಯಕ್ಟಿವಿಟೀಸ್ನಲ್ಲಿ ನಾನು ತೊಡಗಿದ್ದೇನೆ, ಸೆಡೇಷನ್ ಚಾರ್ಜಸ್ ನನ್ನ ಮೇಲೆ ಹಾಕಿದ್ದಾರೆ, ಅದಕ್ಕೆ ಹೇಗೆ ಹಾಕಿದ್ದೀರಾ, ಯಾಕೆ ಮಾಡಿದ್ದೀರಾ ಅಂತ ನೀವು ಬಂದು ಸಾಕ್ಷಿ ಕೊಡಿ ಅಂತ ಹೇಳಿದ್ಕೆ ಮಗ ಇನ್ನೂ ತನಕ ಬಂದಿಲ್ಲ. ಕೋರ್ಟ್ನಲ್ಲಿದೆ, ಕೊಡಿ ಸಾಕ್ಷಿ ಕೊಡಿ. ಹೆಂಗೆ ತಾಲಿಬಾನ್ ಸರ್ಕಾರ ನಡೆಸ್ತಾ ಇದ್ದೀವಿ ಇಲ್ಲಿ, ಹೆಂಗೆ ನಾವು ಛೋಟಾ ಪಾಕಿಸ್ತಾನ್ ಮಾಡ್ತಾ ಇದ್ದೀವಿ ಚಿತ್ತಾಪುರ್ನಲ್ಲಿ, ತೋರಿಸಿ. ಈಗ ನಾವೇ ನಾನೇ ಆ ಮೊಕದ್ದಮೆ ಹಾಕಿದ್ದೀನಲ್ಲ ನಿಮ್ಮ ಮೇಲೆ, ಯಾಕೆ ಹಿಂದೆ ಜರಿತಾ ಇದ್ದೀರಾ? ಮಾಡ್ತಾ ಇದ್ರೆ ಕೊಡಬೇಕಲ್ಲ ಅಲ್ಲಿ. ಅದಕ್ಕೆ ನಾನು ಹೇಳ್ದಂಗೆ ಇವರಿಗೆಲ್ಲ ಸ್ವಲ್ಪ ನಾವೇ ಡೀಲಾ ಬಿಟ್ಟು ನಮ್ಮದೇ ತಪ್ಪಾಗಿದೆ. ಇನ್ನು ಮೇಲಿಂದ ಸ್ವಲ್ಪ ಇದೆಲ್ಲನೂ ಕೂಡ ನಾವು ಹಿಂದೆ ಮುಂದೆ ನೋಡಲಾರ್ದೆ ಯಾರೇ ಇದ್ದರೂ ಕ್ರಮ ತಗೋತೀವಿ. ಎಸ್ಪೆಷಲಿ ಇವ್ರದ್ದೆಲ್ಲ ಏನೇನು ಹಳೇದು ಇದು ಇದೆ, ನಾವೇನು ಹೊಸದೇನು ಹಾಕೋದು ಬೇಕಾಗಿಲ್ಲ, ಹಳೇವೇ ಇದೆ. ಪದೇ ಪದೇ ಸರ್ಕಾರಕ್ಕೆ ಇವರು ಜನರಲ್ಲಿ ತಪ್ಪು ಮಾಹಿತಿ ಕೊಡ್ತಾರೆ. ನೀವು ಸರ್ಕಾರ ಏನಾದರೂ ಲೋಪ ಇದ್ದರೆ ಹೇಳಿ, ಎದ್ದು ನಿಂತು ನೀವು ಪ್ರೆಸ್ ಮೀಟ್ ಕರೀರಿ, ಪ್ರೆಸ್ ಮೀಟ್ ಕರಿಬೇಡಿ ಅಂತ ಹೇಳ್ತಾ ಇಲ್ಲ, ಕರೆದ್ಬಿಟ್ಟು ಹೇಳಿ, ಇಲ್ಲಪ್ಪ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಕುಸಿದೋಗಿದೆ, ಇಲ್ಲಿ ಏನೋ ಭ್ರಷ್ಟಾಚಾರ ನಡೆದಿದೆ, ದಾಖಲೆ ಇಲ್ಲಿದೆ, ನೀವು ಪ್ರಿಯಾಂಕರ್ಗೆ ಇದಕ್ಕೆ ತನಿಖೆ ಮಾಡಿಸ್ಬೇಕು, ಇಲ್ಲದ್ರೆ ರಾಜೀನಾಮೆ ಕೊಡಿ, ನೋ ಪ್ರಾಬ್ಲಮ್, ಮಾಡೋಣ. ದತ್ತಾಂಶಗಳು ಕೊಡಿ, ಸ್ಟ್ಯಾಟಿಸ್ಟಿಕ್ಸ್ ಕೊಡಿ, ಏನಾದರೂ ನಡೆದಿದ್ರೆ ಹೇಳ್ರಿ. ನಿಮ್ಮ ಬಿಲ್ಡಿಂಗ್ಗಳು ಎಷ್ಟು ವೈಲೇಷನ್ ಆಗಿದೆ ಕಾರ್ಪೊರೇಷನಲ್ಲಿ ನಮ್ಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಕೊಟ್ಬಿಟ್ಟು ಮಾತಾಡ್ರಿ, ನಾವೇನು ಬೇಡ ಅಂತ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಹಕ್ಕಿದೆ. ಸರ್ಕಾರದ ಲೋಪಗಳನ್ನು ಎತ್ತಿಡಿರಿ, ಆದರೆ ಸಮಾಜದಲ್ಲಿ ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದ್ರೆ ಸರ್ಕಾರ ಕೈ ಕಟ್ಕೊಂಡು ಕೂತ್ಕೊಳ್ಳುತ್ತೆ. ನೀವು ಬಾಯಿಗೆ ಬಂದಂಗೆ ವೈಯಕ್ತಿಕವಾಗಿ ಮಾತಾಡೋದು, ಬಾಯಿಗೆ ಬಂದಂಗೆ ಸರ್ಕಾರದ ಬಗ್ಗೆ ಮಾತಾಡೋದು ನಾವು ನೋಡಿಕೊಂಡ್ರೆ ಕೂಡಕ್ಕೆ ಸಾಧ್ಯ ಇಲ್ಲ. ಇದು ಕಿವಿ ಮಾತನ್ನು ಅಂದ್ಕೊಳ್ಳಿ, ವಾರ್ನಿಂಗನ್ನು ಅಂದ್ಕೊಳ್ಳಿ. ನಾವು ಎಂಟತ್ತು ತಿಂಗಳಿಂದ ನೋಡ್ತಾನೇ ಇದ್ದೀವಿ. ಈಗ ನಮ್ಮದು ತಾಳ್ಮೆ ಸ್ವಲ್ಪ ಜ ಪರೀಕ್ಷೆ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಆ್ಯಸ್ ಅ ಗೌರ್ಮೆಂಟ್ ವೇ ಒಂದು ಸ್ಪಷ್ಟವಾದಂಥ ಸಂದೇಶ ನಮ್ಮ ಮಾಧ್ಯಮ ಸ್ನೇಹಿತರಿಂದ ಕಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಕಲಬುರ್ಗಿ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಕರ್ನಾಟಕದಲ್ಲಿರ್ಬೋದು, ಕಾನೂನನ್ನು ಸುವ್ಯವಸ್ಥೆ ಭಂಗ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಅದು ನಾನಿರ್ಬೋದು, ನಮ್ಮ ಪಕ್ಷದವರಿರ್ಬೋದು, ನನ್ನ ಕುಟುಂಬದವರೇ ಇರ್ಬೋದು, ನನ್ನ ಸಮಾಜದವರೇ ಇರ್ಬೋದು. The law is applicable to everybody. ಅಂಥದ್ದೇನಾದರೂ ಲೋಪಗಳು ಆದರೆ ಕಂಡಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ನಾವು ತಗೋತೀವಿ. ಆದರೆ ಜಾತಿ ಬಣ್ಣ ಕಟ್ಟೋದು, ಯಾವುದೇ ಸಮಾಜಕ್ಕೆ ನೀವು ಪ್ರಚೋದನೆ ಕೊಟ್ಟು ನಿಲ್ಲಿಸೋದು, ಅದನ್ನು ನಾವು ಕೂಡ ನಾವು ಸಹಿಸೋದಿಲ್ಲ. ಸ್ಪಷ್ಟವಾದಂಥ ಸಂದೇಶ ಎಲ್ಲ ಸಮಾಜದವರಿಗೂ ನಾವು ಕಳಿಸ್ತಾ ಇದ್ದೀವಿ, ಮನವಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಇಂಥ ಪ್ರಚೋದನೆಗೆ ಒಳಗಾಗಬೇಡಿ. ಇದು ನಿಮ್ಮ ಸರ್ಕಾರ ಇದೆ, ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ನೀವು ನನ್ನ ಹತ್ರ ಬರ್ಬೋದು, ಶರಣ್ ಪ್ರಕಾಶ್ ಸಾಹೇಬ್ರ ಹತ್ರ ಹೋಗ್ಬೋದು, ಅಲ್ಲಂ ಪ್ರಭು ಅವ್ರ ಹತ್ರ ಹೋಗ್ಬೋದು, ಕಮಕ್ನೂರವ್ರ ಹತ್ರ ಹೋಗ್ಬೋದು. ಶಾಸ ಶಾಸ್ ಸಾಕಷ್ಟು ವಿಧಿವಿಧಾನಗಳು ಇದೆ ತಮ್ಮ ಅಳಿಲನ್ನು ಸರ್ಕಾರಕ್ಕೆ ಹೇಳ್ಕೊಳ್ಳಿಕ್ಕೆ. ಇದು ಆಳುವ ಸರ್ಕಾರ ಅಲ್ಲ, ಆಲಿಸುವ ಸರ್ಕಾರ ಅಂತ ಪದೇ ಪದೇ ನಾವು ಹೇಳ್ತೀವಿ. ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊಳೋ ಜಿಮ್ಮೆದಾರಿ ಇವತ್ತು ನೀವು ನಮ್ಮ ನಮ್ಮ ಮೇಲೆ ಕೊಟ್ಟಿದ್ದೀರಾ, ನಮ್ಮ ಮೇಲೆ ಭರವಸೆ ಮಾಡಿದ್ದೀರಾ. ಆ ಭರವಸೆನ ಮುರಿಲಾರ್ದಂಗೆ, ಆ ಭರವಸೆನ ಎತ್ತಿಡಿಯುವ ಕೆಲಸವನ್ನು ನಾನು ಮಾಡ್ತೀನಿ ವೈಯಕ್ತಿಕವಾಗಿ, ಮತ್ತು ನಮ್ಮ ಸರ್ಕಾರ ಮಾಡುತ್ತೆ ಅಂತ ನಿಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.